ಸ್ನೇಹಿತರೆ, ಪೋಸ್ಟ್ ಮಾರ್ಟಮ್ ಮಾಡೋ ಸಂದರ್ಭದಲ್ಲಿ ವ್ಯಕ್ತಿಯೊಬ್ಬ ಎದ್ದು ಕೂತ್ಕೊಂಡಿದ್ದಾನೆ ಸ್ನೇಹಿತರೆ. ಇಂಥ ವಿಚಿತ್ರವಾದ ಘಟನೆ ಆಗಿರೋದು ಬಿಹಾರದಲ್ಲಿ. ಹೌದು ಸ್ನೇಹಿತರೆ. ಸ್ನೇಹಿತರೆ, ಬಿಹಾರ ಮೂಲದ ರಾಕೇಶ್ ಅನ್ನೋ ಒಬ್ಬ ವ್ಯಕ್ತಿ ಬೆಳಗ್ಗೆಯಿಂದ ಸಂಜೆವರೆಗೂ ಮನೆಯಲ್ಲಿ ಏನೋ ಜಗಳ ಅಂತ ಅನಿಸುತ್ತೆ ಸ್ನೇಹಿತರೆ, ಏನೂ ಊಟನೇ ಮಾಡಿಲ್ಲ ಸ್ನೇಹಿತರೆ. ಈ ಊಟ ಮಾಡದ ಕಾರಣ ಕುಸಿದು ಬಿದ್ದಿದ್ದಾನೆ ಸ್ನೇಹಿತರೆ. ಮುಂಜಾನೆಯಿಂದ ಸಂಜೆವರೆಗೂ ಊಟ ಮಾಡದ ಕಾರಣ ಕುಸಿದು ಬಿದ್ದಿದ್ದಾನೆ. ಕುಸಿದು ಬಿದ್ದ ಮೇಲೆ ಏನಾಗಿದೆ, ಈ ಅಕ್ಕಪಕ್ಕದ ಜನ ಅವನನ್ನು ಹಾಸ್ಪಿಟ್ಲ್ಗೆ ಒಯ್ದಿದ್ದಾರೆ ಸ್ನೇಹಿತರೆ. ಹಾಸ್ಪಿಟ್ಲ್ಗೆ ಒಯ್ದ ಮೇಲೆ ಈ ಡಾಕ್ಟರು ಈ ನಾಡಿ ಮಿಡಿತ ಸರಿಯಾಗಿ ಚೆಕ್ ಮಾಡದೆ ಇವನು ಮೃತಪಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು ಇವನಿಗೆ ಹೇಳಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಮೃತಪಟ್ಟಿದ್ದಾನೆ ಅಂತ ಹೇಳಿದ ಮೇಲೆ ಎಲ್ಲ ಜನರು ಕೂಡಿ ಇವನನ್ನು ಈ ಪೋಸ್ಟ್ ಮಾರ್ಟಮ್ ಸಲುವಾಗಿ ಗೋರ್ಮೆಂಟ್ ಹಾಸ್ಪಿಟ್ಲ್ಗೆ ಒಯ್ತಾರೆ ಸ್ನೇಹಿತರೆ. ಆ ಗೋರ್ಮೆಂಟ್ ಹಾಸ್ಪಿಟ್ಲ್ಗೆ ಒಯ್ದ ಮೇಲೆ ಇವನ ಪೋಸ್ಟ್ ಮಾರ್ಟಮ್ ಮಾಡೋ ಸಂದರ್ಭದಲ್ಲಿ ಈ ವ್ಯಕ್ತಿ ಆಟೋಮೆಟಿಕಲ್ ಆಗಿ ಎದ್ದು ಕೂತ್ಕೊಂಡ್ಬಿಟ್ಟಿದ್ದಾನೆ ಸ್ನೇಹಿತರೆ. ಈ ಅಕ್ಕಪಕ್ಕ ಜನ ಎಲ್ಲ ಸ್ವಲ್ಪ ಅಂಜಿಬಿಟ್ಟಿದ್ದಾರೆ, ಇವನು ಹೀಗೆ ಏನೋ ಎದ್ದು ಕೂತ್ಕೊಂಡ್ಬಿಟ್ಟ ಅಂತ ಹೇಳ್ಬಿಟ್ಟು. ಈ ಥರ ಘಟನೆ ಆಗಿರೋದು ಬಿಹಾರದಲ್ಲಿ. ಇದ್ರ ಬಗ್ಗೆ ನಿಮಗೆಲ್ಲ ಏನು ಅನಿಸುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ.